ಇನ್ನು ನಿಮಗೊಂದು ಮಾತನ್ನ ಕೇಳ್ತೀನಿ.
ಏನ್ರಿಪ್ಪ ಅದು?
ಇದೇಗ ಬೀರ ದೇವ್ರದ್ದು ಮಾತಾಡ್ರು.
ಹೌದು.
ಅಲ್ಲದ ಅವಗಾಡ ದೇವರು, ಸಾಮಘಾತಕ ದೇವರ, ಜೀವಕ ಮುನಿ ದೇವರ, ಹರಿಹಾವಿನ ಗಂಡ, ಹುರಿ ಕಿಚ್ಚಿನ ಗಂಡ, ಬಾಳ ಬರಮೈ ದೇವರ, ಕಂದ ಸುರಾಮ್ ದೇವ್ ಕಂದ ಎಲ್ಲ ಮಾತಾಡಿದ್ರು.
ಕಂದ. ಸಂಜಾತ್, ಹೌದು.
ನಮ್ಮ ಸುಮಿತ್ರಾಬಾಯಿ ಅವ್ರಿಗೆ ಏನ್ ಕೇಳುದದ?
ಏನ್ ಕೇಳುದದ್ರಿಪ್ಪ?
ಆ ಬೀರಾನ ದೇವರ ಕನ್ನಿ ಕೋಮಲಿನ ತರಲಾಕ ಹೋದಾಗ.
ತರಾಕ್ ಹೋದಾಗ. ಹೌದು.
ಬಳಗಾರ ವೇಷ ಯಾಕ ಹಾಕಿದ?
ಹೌದು.
ಹೂಗಾರ ಮುದ್ದವನ ಮನೆಯೊಳಗೆ ಯಾಕೆ ಇದ್ದ?
ಹೌದು.
ಮತ್ತ ಕನ್ನಿ ಕಾಮಲಿನ ಯಾವ ಪಂದ್ಯದೊಳಗೆ ಗೆದ್ದ ತಂದ?
ಹೌದು, ಗೆದ್ದ ತಂದಾನ ಅಂತ ಹೇಳ್ತಾರೆ ಇವರು.
ಏನು ಗೆದ್ದು ತಂದಾನೋ, ಏನ ಕದ್ದು ತಂದಾನೋ?
ಹೌದು, ಬರ್ರಿ.
ಗೆದ್ದು ತಂದಾನಂದ್ರೆ ಯಾವ ಪಂದ್ಯದೊಳಗೆ ಗೆದ್ದು ತಂದಾನು?
ಹೇಳಬೇಕು.
ಇಲ್ಲ, ಪಂದ್ಯ ಎಲ್ಲಾಗಿತ್ರಿ, ಕದ್ದು ತಂದಾನಂದ್ರ ಕದ್ದು ತಂದಾನ ಅಂತ ಹೇಳ್ರಿ.
ಹೇಳೇ ಹೋಗುದು ಇವತ್ತಿಲ್ಲ.
ಮತ್ತೆ ನಿಮಗ ಆಗ್ಲಿಲ್ಲ ಅಂದ್ರ ಹೇಳಿ ಲೇಖಬದ್ಧವಾಗಿ ಹೇಳಿ ಕೊಟ್ಟೆ ಹೋಗ್ತೇವೆ ನಾವು. ಇದು ಹಾಲಶಿರಗೂರ ಹಣಮಂತ ಮಾಸ್ತರ್. ಯಾಕಂದ್ರ ಸತ್ಯ ಸಿದ್ಧರ ಸಿದ್ಧಾಂತದೊಳಗಿರ್ತಕ್ಕಂತ, ಯಾಕ ಹರಿಶ್ಚಂದ್ರ ರಾಜ ಸುಡ್ಗಾಡ್ ಕಾದನಂದ್ರ ಸುಮ್ಮನೆ ಕಾದಿಲ್ಲ.
ಹೌದು.
ಅಷ್ಟ ಐಶ್ವರ್ಯ ಎಲ್ಲ ಇತ್ತು ಕರೆ.
ಹೌದು.
ಅವನ ಹೆಸರು ಸೂರ್ಯಚಂದ್ರ ಇರುವವರೆಗೆ ಉಳಿಬೇಕಾಗಿತ್ತು.
ಹೌದು ಹೌದು.
ಯಾಕ ಇವತ್ತು ನೋಡ್ರಿ, ಮೊದಲೇ ಹೇಳಿನಿ, ಯಾವುದೇ ದೇವ್ರು ಇರ್ಲಿ, ಏನೇ ಇರ್ಲಿ, ಎಡ್ಡು ಚೊಕ್ಕ ಬಂಗಾರಿ ಅವ.
ಹೌದು. ಹೌದು. ಹೌದು.
ಯಾಕ ಒಬ್ಬ ಎಲ್ಲ ಒಂದು ಗಣಪತಿ ಮಾರಾಕ್ ತಂದಿದ್ದ.
ಹೌದು.
1 ಕಿಲೋದ ಗಣಪತಿ ಇತ್ತು.
ಹೌದು.
ಅದ್ರ ಜೋಡಿ ಒಬ್ಬ 1 ಕಿಲೋದ ಇಲಿ ಮಾರಾಕ್ ತಂದಿದ್ದ.
ಅದು ಬಂಗಾರದ ಇತ್ತು.
ಎಡ್ಡು ಬಂಗಾರ ಇದ್ದು, ಗಣಪತಿ ಇಲಿ ಬಂಗಾರದ ಒಂದೊಂದು ಕಿಲೆ.
ಕಿಲೋ.
ಲಕ್ಷ ಕೊಟ್ಟ ಮಾತು ಕೇಳ್ರಿ.
ಹೌದು.
ಒಂದೊಂದು ಕಿಲೋದ್ದು ಎರಡು ಬಂಗಾರದು ಇದ್ದು ರೇಟ್ ಕೇಳಿದ.
ಬಂದು ಒಬ್ಬ ಏನ್ ಕೇಳ್ತಾನ?
ಏನ್ ಹೇಳಿದಿಪ್ಪ ರೇಟ್ ಆತ್ ಕೇಳಿದ.
ಹೌದು.
ಆ ಗಣಪತಿಗೆ ಇಲ್ಲ ಏನು ಬೇಡ್ತಿ ಬೇಡ ನೀನೇ ಅಂದವ.
ಹೌದು.
ಅವ ಬೇಡ ಅಂದ ಪೆಟ್ಟಿಗೆ ಇವ ಹೇಳ್ದ, ಇದಕ್ಕ 50,000, ಇದಕ್ಕ 50,000 ಕೊಡ್ತಾನ ಅಂದವ.
ಹೌದು.
ಇವ ಏನ್ ಅನ್ಬೇಕು ಕೊಡವ?
ಏನಂತಾನ?
ಏನೋ ಏನು ಬೇಡ್ತಿ?
ಆಹಾ.
ಇದು ಗಣಪತಿ ದೇವ್ರೈತಿ.
ಇದ.
ಇದು ಇಲ್ಲಿ ಹತ್ರ ವಾನ್ ಐತಿ.
ಎರಡು ಒಂದೇ ಮಾಡ್ತೇಲ್ಲಿ.
ಎರಡು ಒಂದ ಮಾಡ್ತೇನ ಅಂದವ.
ಹೌದು.
ನೋಡ್ರಿ, ತಂದಾನ ಒಂದೊಂದು ಕಿಲೋದ್ದು ಗಣಪತಿ ಬಂಗಾರದು.
ಒಂದು ಗಣಪತಿ.
1 ಕಿಲೋದ ಗಣಪತಿ ಐತಿ, 1 ಕಿಲೋದ ಇಲಿ ಐತಿ, ಎಡ್ಡು ಬಂಗಾರದುನೆ.
ಹೌದು.
ಅವಾಗ ನಾವು ತಗೊಳವ ನಮ್ಮ ಕಾಕನಂತ ಶಾಣೆ ಇದ್ದ.
ಏನಂತಾನ?
ಅವ ಆತನ ಈ ಮಗನಿಗೆ ಹಿಂಗ ಬೇಡಿದ್ರೆ ಚಲೋ ಆಗಲ್ಲ ನಾವು.
ಹೆಂಗ ಬೇಡ್ಬೇಕು?
ಆ ಗಣಪತಿಗೆ 1 ಲಾಖ ಕೊಡ್ತನು.
ಹೌದು.
ಇಲಿಗೆ 80,000 ಕೊಡ್ತನು.
ಹಾ ಹಾ.
ಹಾ ಬಾಬಾ, ಹಿಂಗ ಬೇಡ್ಲ ನಾವು.
ಹೌದು.
ಹಿಂಗ ಬೇಡ್ರೆ ಏನಾರ ವ್ಯವಹಾರ ಆಗ್ತತಿ.
ಹೌದು.
ನಮ್ಮ ತಲೆ ಒಳಗ ಆ ದೇವ್ರು ಈ ದೇವ್ರ ಅಂತೇಳಿ ನಾಮ ಕಲ್ಪಿತ ಆಗ್ಯಾವ.
ಹೌದು.
ಆದ್ರ ಆ ಚಕ್ಕ ಬಂಗಾರ ಹೆಂಗೈತ್ಲ ಹಂಗ ದೇವ್ರ ಅನ್ನೋದು ವಸ್ತು ಒಂದೈತಿ.
ಹೌದು.
ಇವತ್ತ ನಮ್ಮ ಜ್ಞಾನಕ್ಕಾಗಿ ನಾವು ಜಗಳಾಡೋದದ.
ಹೌದು.
ಸತ್ಯ ಸಿದ್ಧರ ಸಿದ್ಧಾಂತಕ್ಕೆ ತಿಳ್ಕೋಬೇಕಾಗ್ಯದ.
ಹೌದು.
ಅದಕ್ಕೆ ನಾ ಬಾಳೆಯನ್ನು ಮಾತನಾಡಲಾರ್ದೆ ಒಂದು ಸತ್ಯ ಸುಂದರ ಕ್ಯಾಲಿ ಹಾಡಿ.
ಹೌದು.